ಚಿಕ್ಕಮಗಳೂರು ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬಾಳೂರು ಹೋಬಳಿ ಮಾಳಿಂಗನಾಡಿನಿಂದ ತಮ್ಮಿನಕುಡಿಗೆ ಮಠದ ಹಕ್ಲು ಹೆಮ್ಮಕ್ಕಿ ರಸ್ತೆಯ ಅಭಿವೃದ್ಧಿಗೆ ಸುಮಾರು 3 ಕೋಟಿ ಹಣವನ್ನು 2018-19ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಈ ಕಾಮಗಾರಿಯ ಇಂಜಿನಿಯರ್ಗಳಾದ ಎಡಬ್ಲ್ಯೂ ಮಂಜುನಾಥ್ ಗುತ್ತಿಗೆಯನ್ನು ಕೀರ್ತಿರಾಜ್ ಜೈನ್ ಎಂಬುವವರು ಪಡೆದು ರಸ್ತೆಯನ್ನು ಅಗೆದು ಹಾಕಿದ್ದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಕೆಲಸವನ್ನು ಕಳೆದ 4 ವರ್ಷಗಳಿಂದ ಮಾಡದೆ, ಕಾಮಗಾರಿ ನಡೆಯದೆ ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ಬಲವಾದ ಶಂಕೆ ಮೂಡುತ್ತಿದೆ. ಅಗೆದು ಹಾಕಿರುವುದರಿಂದ ವಾಹನಗಳು ಓಡಾಡದ ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಕೂಲಿ ಕಾರ್ಮಿಕರು, ಸಣ್ಣ ರೈತರು, ಬಡವರು ವಾಸಿಸುತ್ತಿರುವ ಈ ಪ್ರದೇಶದಲ್ಲಿ ತುರ್ತು ಸಂದರ್ಭದಲ್ಲಿ ಬಾಡಿಗೆಗೆ ವಾಹನ ಕರೆದರೆ ರಸ್ತೆ ಸರಿಯಿಲ್ಲ ಎಂಬ ಸಬೂಬು ಉತ್ತರ ಬಾಡಿಗೆ ವಾಹನಗಾರರು ಹೇಳುತ್ತಾರೆ. ಇದರಿಂದ ಜನಸಾಮಾನ್ಯರು ಬಹಳ ತೊಂದರೆ ಅನುಭವಿಸುತ್ತಿದ್ದು, ಈ ರಸ್ತೆಯ ದುರಸ್ತಿ ಶೀಘ್ರ ಆಗಬೇಕು ಮತ್ತು ಇದರ ಬಗ್ಗೆ ಸಮಗ್ರ ತನಿಖೆ ನಡೆಸಲು ಭಾರತ ಕಮ್ಯುನಿಸ್ಟ್ ಪಕ್ಷ ಒತ್ತಾಯಿಸುತ್ತದೆ. ಈ ಕಾಮಗಾರಿ ಹಿಂದಿನ ಬಿಜೆಪಿ ಸರ್ಕಾರದ ಎಂಪಿ ಕುಮಾರಸ್ವಾಮಿ ಶಾಸಕರಾಗಿದ್ದ ಅವಧಿಯಲ್ಲಿ ಚಾಲನೆ ನೀಡಿದ್ದರು. ನಡೆಯದ ಕಾಮಗಾರಿ ಬಗ್ಗೆ ಯಾವ ಕಾಂಗ್ರೆಸ್ ನಾಯಕರು ಧ್ವನಿ ಎತ್ತುತ್ತಿಲ್ಲ. ಈಗಾಗಲೇ ಇದೇ ಗುತ್ತಿಗೆದಾರರು ಕಳಸಾದ ರಥಬೀದಿಯ ಕಳಪೆ ಕಾಮಗಾರಿ ಮತ್ತು ವಿಳಂಬ ಮಾಡಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವುದು ಅಲ್ಲದೆ, ಮೇಲೆ ಹಾಕಿರುವ ಫುಟ್ಪಾತ್ ಕಳಪೆಯಾಗಿ ಅದರ ಮೇಲೆ ಸಂಚಾರ ಮಾಡುವಾಗ ಅದು ಕುಸಿದು ಕೆಳಗೆ ಬಿದ್ದು ಹಲವಾರು ಸಾರ್ವಜನಿಕರು ಕೈಕಾಲುಗಳಿಗೆ ಗಾಯ ಮಾಡಿಕೊಂಡಿರುವ ಹಲವಾರು ಉದಾಹರಣೆಗಳಿವೆ. ಆದರೂ ಅದೇ ಗುತ್ತಿಗೆದಾರರಿಗೆ ಕೊಟ್ಟು ಈ ವಿಳಂಬದ ಹಿಂದೆ ಬಿಜೆಪಿ ಕಾಂಗ್ರೆಸ್ಸಿನ ಒಳ ಒಪ್ಪಂದ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇದೇ ರಸ್ತೆ ಗಬ್ಗಲ್ ಮೂಲಕ ಬಾಳೆಹೊನ್ನೂರು ಇತ್ತ ತಮ್ಮಿನಕುಡಿಗೆ ಹೆಮ್ಮಕ್ಕಿ ಮಾರ್ಗವಾಗಿ ಕಳಸಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಬಗ್ಗೆ ಕಾಮಗಾರಿ ನಡೆಯದೇ ಇರುವ ಬಗ್ಗೆ ಈ ಭಾಗದ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೇಣಿಕ್, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಏಕೆ ತಮ್ಮದೇ ಸರ್ಕಾರದ ಅವಧಿಯಲ್ಲಿ ಮೌನ ವಹಿಸಿದ್ದಾರೆ? ಕನಿಷ್ಠ ತನಿಖೆ ಮಾಡಲು ದೂರು ಸಹ ನೀಡದಿರುವುದು, ಶಾಸಕರ ಗಮನಕ್ಕೆ ತರದಿರುವುದು ಹಿಂದಿನ ಶಾಸಕರು ಮತ್ತು ಮುಖಂಡರ ಜೊತೆ ಒಳ ಒಪ್ಪಂದವೇ ಎಂಬುದನ್ನು ಸ್ಪಷ್ಟಪಡಿಸಬೇಕು. ಇಲ್ಲದಿದ್ದರೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಸಿಪಿಐ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಇಂತಹ ಭ್ರಷ್ಟಾಚಾರದ ಬಗ್ಗೆ ಸರ್ಕಾರ ತನಿಖೆ ನಡೆಸಲು ನೇಮಿಸಿರುವ ವಿಚಾರಣಾ ಆಯೋಗದ ಅಧ್ಯಕ್ಷರಾದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರಿಗೆ ದೂರು ನೀಡಲಿದೆ. ಈಗಿನ ಶಾಸಕರು ಸರ್ಕಾರದ ಅನುದಾನ ದುರ್ಬಳಕೆ ಮಾಡಿಕೊಂಡಿರುವ ಯಾರೇ ಆದರೂ ಅವರ ಮೇಲೆ ಕ್ರಮ ಕೈಗೊಳ್ಳಲು ಮುಂದಾಗಬೇಕು ಎಂಬುದನ್ನು ಒತ್ತಾಯಿಸುತ್ತೇವೆ. ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಗಳಾದ ಲಕ್ಷ್ಮಣಾಚಾರ್ರು ಮತ್ತು ಗೋಪಾಲ್ ಶೆಟ್ಟಿ ಹಾಗೂ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಕಾರ್ಯದರ್ಶಿಗಳಾದ ರಮೇಶ್ ಕೆಳಗೂರು ಹಾಗೂ ಮರಸಣಿಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮೋಹನ್, ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಕಳಸ ತಾಲೂಕು ಸಮಿತಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.